ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಧರ್ಮಸ್ಥಳದಿಂದ ಬಂದೇ ಬಿಡ್ತು ನೋಡಿ ಬ್ರೇಕಿಂಗ್ ನ್ಯೂಸ್. ಬಹಳ ದೊಡ್ಡ ಸುದ್ದಿಯೊಂದು ಈಗ ಸದ್ದು ಮಾಡ್ತಾ ಇದೆ. ಅನನ್ಯ ಭಟ್ ಕೇಸಲ್ಲಿ ಅತಿ ದೊಡ್ಡ ಬೆಳವಣಿಗೆ. ಮತ್ತೊಂದು ಕಡೆ ನೂರಾರು ಶವಗಳನ್ನ ಹೂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ siddaramaiah ಬಹುದೊಡ್ಡ ತೀರ್ಮಾನವ. ಶಾಸಕಾಂಗ ಸಭೆಯಲ್ಲಿ ಅತ್ಯಂತ ಸೂಕ್ಷ್ಮವಾದ ವಿಚಾರವೊಂದು ಹೊರಗಡೆ ಬಂದಿದೆ. ಈಗ S I T ಕೊಟ್ಟಿರುವ ಈ ಸಲಹೆ ಏನು? ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್. ಹದಿಮೂರನೇ ಪಾಯಿಂಟ್ ಅಲ್ಲಿ ಆಗದಿದ್ದಾಯ್ತು, ಏನೂ ಸಿಗಲಿಲ್ವಲ್ಲ, ಅದರ ಬೆನ್ನಲ್ಲೇ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ನಿನ್ನೆ ರಾತ್ರಿ ತನಕ ಆಗದಿದ್ದಾಗಿದೆ, ಬೆಟ್ಟದಷ್ಟು ಮಣ್ಣು ತೆಗೆದಿದ್ದಾಗಿದೆ, ಏನೂ ಸಿಗಲಿಲ್ಲ. ಕೊನೆಗೆ ಆತನನ್ನ ಕರ್ಕೊಂಡು ಹೋಗಿದ್ದಾಯ್ತು. ಇವತ್ತು ಬೆಳಗ್ಗೆನೂ ಅಲ್ಲಿ ಸ್ವಲ್ಪ ಹುಡುಕಾಟ ನಡಿಬಹುದು ಅಂತ ಹೇಳಿದ್ದಾರೆ. ಆ ಪ್ರಕ್ರಿಯೆ ಮತ್ತೆ ಆತ ಉತ್ತರದ ದಿಕ್ಕಿನಲ್ಲಿ ಹೂ ತುಂಬಾ ಶವಗಳನ್ನು ಹೂತಿಟ್ಟಿದ್ದೀನಿ ಅಂತ ಏನೋ ಸ್ಟೇಟ್ಮೆಂಟ್ ಕೊಡ್ತಿರೋ ಬಗ್ಗೆ ಸುದ್ದಿಗಳು ಬರ್ತಿವೆ. ಇದೆಲ್ಲ ಡೆವಲಪ್ಮೆಂಟ್ ಆಗ್ತಿದೆ ಸ್ಪಾಟಲ್ಲಿ ಆಸ್ ಯೂಶುವಲ್ ಅನ್ನೋ ರೀತಿ ಆಗ್ಬಿಟ್ಟಿದೆ. ಯಾರಿಗೂ ಏನಾದರೂ ಸಿಗತ್ತಾ ಅನ್ನೋ ನಂಬಿಕೆಯೂ ಇಲ್ಲ. ಅಲ್ಲಿ ಅಗೆತದ ಮೇಲೆ ಅಗೆತ ಆಗ್ತಾ ಇರೋದ್ರಿಂದಾಗಿ ಇನ್ನೇನು ಉಳ್ಕೊಂಡಿದೆ ಅಂತ ಅನ್ಸಲ್ಲ ಜನರ ಅಭಿಪ್ರಾಯದಲ್ಲಿ. ಇದರ ನಡುವೆ ಸರ್ಕಾರದ ತೀರ್ಮಾನ ಏನು, ಅದಕ್ಕೆ ಬರೋಣ. ಮುಂಚಿತವಾಗಿ ನೋಡಿ, ಅನನ್ಯ ಭಟ್ ಪ್ರಕರಣದಲ್ಲಿ ಒಂದು ಮೆಗಾ ಟ್ವಿಸ್ಟ್ ಅನ್ನುವ ಸುದ್ದಿ ಈಗ ಸದ್ದು ಮಾಡ್ತಾ ಇದೆ. ಅನನ್ಯ ಭಟ್ ಪರ ವಕೀಲರು ದಿನ ದಿನ ಪ್ರೆಸ್ ರಿಲೀಸ್ ಮಾಡಿದ್ದನ್ನು ನೋಡಿದ್ದೀವಿ. ಮತ್ತು ಅವರ ಮಗಳು ಕಳೆದು ಹೋಗಿರೋದು, ಎಲ್ಲಿ ಹೋದ್ಲು ಏನಾದ್ಲು ಅಂತಾನೆ ಗೊತ್ತಿಲ್ಲ. ಕೊನೆ ಪಕ್ಷ ಅಸ್ಥಿ ಸಿಕ್ಕಿದ್ರೆ ತಾನು ತಮ್ಮ ಸಂಪ್ರದಾಯದಂತೆ ಶ್ರದ್ಧಾ ಮಾಡಿ ಕಣ್ಣು ಮುಚ್ಕೊಳ್ತೀನಿ ಅಂತ ಆಕೆ ಹೇಳ್ತಾ ಇರೋದು. ಎರಡು ಸಾವಿರದ ಮೂರರ ಇನ್ಸಿಡೆಂಟು, ಇಪ್ಪತ್ತೆರಡು ವರ್ಷಗಳ ಹಿಂದಿನ ವಿಚಾರ. ಮತ್ತು ತಾನು ಸಿ ಬಿ ಐಯಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಸ್ಟೆನೋಗ್ರಾಫರ್ ಆಗಿ ಕೆಲಸ ಮಾಡ್ತಿದ್ದೆ. ಓಡೋಡಿ ಬರಬೇಕಾಯ್ತು, ಬರೋ ಅಷ್ಟೊತ್ತಿಗೆ ಎರಡು ದಿನ ಆಯಿತು, ಅಷ್ಟೊತ್ತಿಗೆ ಯಾವ ಸುಳಿವು ಇಲ್ಲ. ನನ್ನನ್ನು ಕರ್ಕೊಂಡು ಹೋಗಿ ಕೂಡ ಹಾಕಿ ಹೊಡೆದು ನಾನು ಕೋಮಾಗೆ ಹೋಗಿ ಬೆಂಗಳೂರಿಗೆ ಯಾರೋ ಪುಣ್ಯಾತ್ಮ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಿ ಮೂರು ತಿಂಗಳಾದ್ಮೇಲೆ ಜೀವ ಬಂತು. ಬಂದು ನೋಡಿದಾಗ, ಅಂದರೆ ಪ್ರಜ್ಞೆ ಬಂತು, ಬಂದು ನೋಡಿದಾಗ ಇಲ್ಲಿ ನಮ್ಮ ಮನೆಯನ್ನೇ ಸುಟ್ಟು ಸಂಪೂರ್ಣವಾದ ದಾಖಲೆಗಳನ್ನೆಲ್ಲ ಸುಟ್ಟು ಹಾಕಿದ್ರು, ಏನೂ ಉಳಿಸಿರ್ಲಿಲ್ಲ. ಇದಿಷ್ಟು Sujatha bhat ಅವರ ವರ್ಷನ್ ಅಲ್ವಾ, ಅನನ್ಯ ಭಟ್ ಅನ್ನುವಂಥ ಮೆಡಿಕಲ್ ವಿದ್ಯಾರ್ಥಿನಿಯ ನಾಪತ್ತೆ ಕೇಸಲ್ಲಿ ಇಲ್ಲಿ ಸಿಗತ್ತ ನನ್ನ ಮಗಳ ದೇಹ ಅಂತ. ಈ ಕೇಸಲ್ಲಿ ಈಗ ಪೊಲೀಸರು ಒಂದಿಷ್ಟು ಸ್ಫೋಟಕ ವಿಚಾರಗಳನ್ನ ಎತ್ತಿ ತೆಗೆದಿದ್ದಾರೆ ಅಂತ ಹೇಳಲಾಗ್ತಿದೆ. ಏನದು ಹಾಗಾದ್ರೆ ಹೊರಗಡೆ ಬರ್ತಿರುವಂತಹ ಸುದ್ದಿ ಅಂತ ಕೇಳಿದ್ರೆ, ಅನನ್ಯ ಭಟ್ ಅನ್ನೋ ಒಂದು ಹುಡುಗಿ ಇರೋದಕ್ಕೆ, ಒಬ್ಳು ಯುವತಿ ಮೆಡಿಕಲ್ ಕಾಲೇಜಲ್ಲಿ ಓದ್ತಾ ಇರೋದಕ್ಕೂ ಯಾವುದೇ ಡಾಕ್ಯುಮೆಂಟ್ಸ್ ಇಲ್ವಂತೆ.
ಹೋಗ್ಲಿ, ಮೆಡಿಕಲ್ ಕಾಲೇಜ್ ಇಲ್ಲ ಅಂದರೆ ಆಕೆ S S L C marks card ಅದು ಇಲ್ವಂತೆ. ಆಕೆಯ ಸ್ಕೂಲ್ ಅಡ್ಮಿಷನ್ ಆದಂಥ ಯಾವುದೇ ಇನ್ಫಾರ್ಮೇಷನಿಂದ ಹಿಡಿದು ಕಾಲೇಜು, ಮೆಡಿಕಲ್ ಕಾಲೇಜು, ಒಂದು ಸಣ್ಣ ಒಂದು ಸಣ್ಣ ಡಾಕ್ಯುಮೆಂಟ್ ಕೂಡ ಆಕೆಯ ಹೆಸರಲ್ಲಿ ಎಲ್ಲೂ ಇಲ್ವಂತೆ. ಹುಟ್ಟಿದಾಗಿಂದ ಆಕೆ ಸತ್ತಿದ್ದಾಳೆ ಅಂತ ಏನು ಅಥವಾ ನಾಪತ್ತೆಯಾಗಿದ್ದಾಳೆ ಅಂತ ಏನು ಹೇಳ್ತಿದ್ದಾರಲ್ಲ, ಅಲ್ಲಿ ತನಕ ಯಾವುದೇ ಒಂದು ಸಣ್ಣ ಡಾಕ್ಯುಮೆಂಟ್ ಇಲ್ಲ, ಫೋಟೋ ಇಲ್ಲ. ಸೊ Ananya bhat ಅನ್ನುವಂಥ ಒಂದು ಅಸ್ತಿತ್ವವೇ ಇರೋದ್ರ ಬಗ್ಗೆ ಸುಳಿವು ಸಿಗ್ತಿಲ್ಲ Karnataka ದ ಒಳಗಡೆ ಅಂತ ಆಯ್ತು. ಈಗ Sujatha bhat ಕೂಡ ಕೈಗೆ ಸಿಗ್ತಿಲ್ಲ ಅನ್ನೋ ರೀತಿಯಲ್ಲಿ ಆರೋಪಗಳು ಕೇಳಿ ಬರ್ತಿವೆ. ಗೊತ್ತಿಲ್ಲ, ಅವರ ವಕೀಲರು ಕ್ಷಣ ಕ್ಷಣಕ್ಕೂ ಪ್ರೆಸ್ ರಿಲೀಸ್ ಮಾಡ್ತಿದ್ದಾರೆ, ಮಾಹಿತಿ ಅವರಿಂದ ಪಡ್ಕೊಳ್ಬೇಕು. ಆದರೆ ಪೊಲೀಸರು, belthangadi ಪೊಲೀಸರು ಈಗ ಪಶ್ಚಿಮ ಬಂಗಾಳದಲ್ಲಿ ಮಾಹಿತಿ ಕಲೆ ಹಾಕೋದಕ್ಕೆ ನೋಡಿದ್ರಂತೆ. Ananya bhat ತಾಯಿ Sujatha bhat, Sujatha bhat ರೆಂಟಲ್ ಅಗ್ರಿಮೆಂಟಲ್ಲೂ ಕೂಡ ಹೆಸರು ಬೇರೆ ರೀತಿ ಇದೆಯಂತೆ. ಅಂದರೆ ತನ್ನ ಗಂಡ ಅನಿಲ್ ಭಟ್ ಅಂತ ಅವ್ರೇನು ಹೇಳಿದ್ದಾರೆ, ದಿವಂಗತ ಅನಿಲ್ ಭಟ್ ಅಂತ, ಆ ರೀತಿ ಇಲ್ಲ ಅಂತ ಹೇಳಲಾಗ್ತದೆ. ಬೇರೆ ಏನೋ ಮಾಹಿತಿ ಬರ್ತಾ ಇದೆ ಈಗ. ಅಂದರೆ ಸುದ್ದಿಗಳು ಹೊರಗಡೆ ಸದ್ದು ಮಾಡ್ತಿರೋದು, ಅಧಿಕೃತವಾಗಿ ಏನು ಕಥೆ ಅನ್ನೋದು ಗೊತ್ತಾಗಬೇಕು. ಪಶ್ಚಿಮ ಬಂಗಾಳದಲ್ಲಿ ಸಿ ಬಿ ಐಯಲ್ಲಿ ಎರಡು ಸಾವಿರದ ಮೂರರಿಂದ ಆಸುಪಾಸಲ್ಲಿ Sujatha bhat ಅನ್ನೋರು ಯಾರಾದರೂ ಕೆಲಸ ಮಾಡ್ತಿದ್ರ ಸ್ಟೆನೋಗ್ರಾಫರ್ ಆಗಿ ಅಂತ ಮಾಹಿತಿಯನ್ನ ಕಲೆ ಹಾಕಿದಾಗ ಬಹಳ ಆಘಾತಕಾರಿ ಅಂಶ ಹೊರಗಡೆ ಬಂದಿದೆ ಅಂತ ಈಗ ಸುದ್ದಿಗಳು ಬಿತ್ತರವಾಗ್ತಿವೆ. ಏನದು ಅಂತ ಕೇಳಿದ್ರೆ, ಬರೀ ಎರಡು ಸಾವಿರದ ಮೂರರಲ್ಲ, ಅದರ ಹಿಂದೆ ಮುಂದೆ ಆ ಕಡೆ ಈ ಕಡೆ ಎಲ್ಲೂ ಕೂಡ Sujatha bhat ಅನ್ನುವಂಥ ಮಹಿಳೆ ಸಿ ಬಿ ಐಯಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಕೆಲಸನೇ ಮಾಡಿಲ್ಲ ಅಂತ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅನ್ನೋ ಸುದ್ದಿಗಳು ಈಗ ಬಿತ್ತರವಾಗ್ತಿರೋದು. ಸೊ Sujatha bhat ಹೇಳಿರೋದು ಸಂಪೂರ್ಣ ಕಟ್ಟುಕತೆ ಅನ್ನೋ ರೀತಿಯಲ್ಲಿ ಸುದ್ದಿ ಸುದ್ದಿಗಳು ಬ ಬಿತ್ತರ ಆಗ್ತಿದ್ದಾವೆ ಮತ್ತು ಪೊಲೀಸರ ಇನ್ಫಾರ್ಮೇಶನ್ ಅಂತಾನೂ ಹೇಳಲಾಗ್ತದೆ. ಪೊಲೀಸರಿಗೆ Karnataka ದಲ್ಲಿ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಆಕೆ ಕೊಟ್ಟ ಮಾಹಿತಿಯ ಪ್ರಕಾರ ಎಲ್ಲ ಕಡೆ ಹುಡುಕಿದಾಗ ಸಿಕ್ಕ ಇನ್ಫಾರ್ಮೇಶನ್ ಅಂತೆ ಇದು ಈಗ ಬರ್ತಿರುವಂತಹ ವರದಿಗಳ ಪ್ರಕಾರ. ಸೊ ಅದೊಂದು ಸೃಷ್ಟಿ ಮಾಡಿದ ಕ್ಯಾರೆಕ್ಟರ್ ಹಾಗಾದ್ರೆ Ananya bhat ಅನ್ನೋ ರೀತಿಯಲ್ಲಿ ಚರ್ಚೆಯಾಗ್ತಿದ್ದು, ಇಲ್ಲದ ಅಸ್ತಿತ್ವವೇ ಇಲ್ಲದಂತಹ ಒಂದು ಹೆಸರನ್ನ ಹೇಳ್ಕೊಂಡು ಈ ರೀತಿಯ ಮಹಾ ಸಂಚಾಯ್ತು ಅನ್ನೋ ರೀತಿಯಲ್ಲಿ ಈಗ ಸುದ್ದಿ ಬಿತ್ತರವಾಗ್ತಿದೆ. ಈಗ ಆ Sujatha bhat ಪರ ವಕೀಲರಿದ್ದಾರೆ, ಅವ್ರು ಇದಕ್ಕೆಲ್ಲ ಕ್ಲಾರಿಫಿಕೇಶನ್ ತಕ್ಷಣ ಕೊಡಬೇಕು. ಯಾಕಂದ್ರೆ ಬೇರೆಲ್ಲ ವಿಚಾರಗಳಲ್ಲಿ ಈ ಪಾಯಿಂಟಲ್ಲಿ ಅಷ್ಟು ದೇಹ ಇದೆ, ಇಪ್ಪತ್ತಿದೆ, ಹತ್ತಿದೆ ಅಂತೆಲ್ಲ ಅವರು ಪ್ರೆಸ್ ರಿಲೀಸ್ ಮಾಡಿದ್ದಾರೆ, ಕ್ಷಣ ಕ್ಷಣಕ್ಕೂ ಕೂಡ ಪ್ರೆಸ್ ರಿಲೀಸ್ ಮಾಡಿದ್ದಾರೆ. ಈ ವಿಚಾರದಲ್ಲೂ ಕೂಡ ಕೂಡಲೇ ಅವ್ರ ತಾಯಿ ಸ್ಟೆನೋಗ್ರಾಫರ್ ಆಗಿ ಕೆಲಸ ಮಾಡಿದ್ದಕ್ಕಾದ್ರೂ ಸಾಕ್ಷಿ ಅಥವಾ ಸಂಬಂಧಪಟ್ಟಿದ್ದಕ್ಕೆ ಏನಾದರೂ ಒಂದು ಅನನ್ಯ ಭಟ್ಟದ ಡಾಕ್ಯುಮೆಂಟ್ಸ್ ಇಲ್ಲ, ಅವರೇ ಅವ್ರ ತಾಯಿನೇ ಹೇಳಿದ್ದಾರೆ ನಮ್ಮ ಮನೆನೇ ಸುಟ್ಟಾಕಿ ಹೋಗಿದ್ದಾರೆ ಅಂತ.
ಅಟ್ಲೀಸ್ಟ್ ಇವ್ರ ಬಗ್ಗೆ ಹೇಳಿದ ಇನ್ಫಾರ್ಮೇಶನ್ ಬಗ್ಗೆ ಆದರೂ ಮಾಹಿತಿ ಇದೆಯಾ? ಏನು ಕ್ಲಾರಿಫಿಕೇಶನ್ ಕೊಡ್ತಾರೆ? ಮಾಹಿತಿ ಇಲ್ಲ ಅಂದಾದಲ್ಲಿ ಈಗ ಆಕೆ ಕೆಲಸದಿಂದ ತೆಗೆದ್ರು ಇಲ್ಲಿಂದ ಹೋಗೋ ಅಷ್ಟೊತ್ತಿಗೆ ಅಂತ ಏನೋ ವರ್ಷನ್ ಕೇಳಿ ಬಂದಿದ್ದು, ಈಗೇನೋ ಜ್ಯೂಸ್ ಮಾರ್ಕೊಂಡು ಬದುಕ್ತಿದ್ದಾರೆ ಅವರು ಅಂತ. ಬಟ್ ಕೆಲವು ಮಾಧ್ಯಮಗಳಲ್ಲಿ ಈಗ ಇಂಟರ್ವ್ಯೂ ಎಲ್ಲ ಕೇಳಿ ಬರ್ತಿರೋದು ಆಕೆಯ ಸಂಬಂಧಿ Sujatha bhat ಸಂಬಂಧಿಯನ್ನ ಮಾತನಾಡಿಸಲಾಗ್ತಿದೆ. ಆಕೆ Sujatha bhat ಅಲ್ಲ, ಸುಜಾತಾ ಉಪಾಧ್ಯಾಯ ಅನ್ನೋ ರೀತಿಯಲ್ಲಿ ಹೇಳಲಾಗ್ತಿದ್ದು. ಆಕೆಯ ಕ್ಯಾರೆಕ್ಟರೇ ಸರಿ ಇಲ್ಲ, ಆಕೆ ಇಡೀ ಕುಟುಂಬದಲ್ಲಿ ಮಾನ ಮರ್ಯಾದೆ ಹರಾಜು ಹಾಕಿ ಹೋದಂಥ ಒಬ್ಳು ಹುಡುಗಿ ಅನ್ನೋ ಕಾರಣಕ್ಕೆ ಯಾರೂ ಆಕೆಯನ್ನು ಹತ್ರನೂ ಸೇರಿಸಿಲ್ಲ ಅನ್ನೋ ರೀತಿಯಲ್ಲೂ ಒಂದು ವರ್ಷನ್ನು ಕೆಲವರು ಮಾತಾಡ್ತಿದ್ದಾರೆ. ಆರೋಪ ಪ್ರತ್ಯಾರೋಪಗಳು ಗೊತ್ತಿಲ್ಲ. ಈಗ Sujatha bhat ಅವರು ಬಂದು ಇದಕ್ಕೆಲ್ಲ ಉತ್ತರ ಕೊಡ್ತಾರಾ ಅಥವಾ ಅವರ ಪರ ವಕೀಲರು ಉತ್ತರ ಕೊಡ್ತಾರಾ? ಸರಿ, ಇದಕ್ಕೆಲ್ಲ ಉತ್ತರ ಕೊಡ್ಬೇಕಂತ ಇಲ್ಲ. ಅಟ್ಲೀಸ್ಟ್ ಈ ಪೊಲೀಸರು ತೆಗೆದಿರೋ ಇನ್ಫಾರ್ಮೇಶನ್ ಪ್ರಕಾರ ಈ ರೀತಿ ಅಂತ ಹೇಳಲಾಗ್ತಿದೆಯಲ್ವಾ, ಅದಕ್ಕಾದ್ರೂ ಆನ್ಸರ್ ಮಾಡ್ತಾರಾ? ವೈಯಕ್ತಿಕ ವಿಚಾರಗಳನ್ನು ಬಿಟ್ಟಾಕಿ ಈ Ananya bhat ಅಸ್ತಿತ್ವ ಮತ್ತು ಇವರು ಸಿ ಬಿ I ಅಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ವಿಚಾರ, ಇದು ಯಾವುದಕ್ಕಾದ್ರೂ ಒಂದು ಸುಳಿವನ್ನು ಕೊಡ್ತಾರ ನೋಡಬೇಕು. ಸೊ ಕಂಪ್ಲೀಟ್ ಫೇಕ್ ಹಾಗಾದ್ರೆ ಇದೆಲ್ಲ. ಈಗ ಈ ಅನಾಮಿಕ ವ್ಯಕ್ತಿಯ ಸುತ್ತ ಬಂದರೆ ಸರ್ಕಾರದಿಂದ ಒಂದು ಬಿಗ್ ಅನೌನ್ಸ್ಮೆಂಟ್ ಆಗೋ ಚಾನ್ಸಸ್ ಇದೆ. ನಿನ್ನೆ ಶಾಸಕಾಂಗ ಸಭೆಯಲ್ಲೆಲ್ಲ ವಿಚಾರ ಎತ್ತಿದ್ದಾರೆ ನೋಡಿ, ಇದು ಯಾಕೋ ಕ್ಷೇತ್ರಕ್ಕೆ ಅಪಮಾನ ಆಗ್ತಿದೆ ಅಂತ ಮುಖ್ಯಮಂತ್ರಿಗಳು ಗಮನಕ್ಕೆ ತಂದಿದ್ದಾರೆ. ಶವಗಳ ಶೋಧನೆ ಬಗ್ಗೆ ಶಾಸಕಾಂಗ ಸಭೆಯಲ್ಲಿ ಚರ್ಚೆ ಆಗಿದೆ. ಬೇಳೂರು ಗೋಪಾಲಕೃಷ್ಣ ಅವರು ವಿಚಾರ ಎತ್ತಿದ್ದಾರೆ. Siddaramaiah ತಕ್ಷಣ ಸ್ಪಷ್ಟನೆ ಕೊಡ್ತಾರೆ, ಯಾರು ಭಾವೋದ್ವೇಗಕ್ಕೆಲ್ಲ ಒಳಗಾಗಿ ಮಾತಾಡಬೇಡಿ ಈ ವಿಚಾರದಲ್ಲಿ. SIT ರಚನೆ ಮಾಡಿದ್ದಾಗ ಜನ ಒಳ್ಳೆ ಅಭಿಪ್ರಾಯ ಕೊಟ್ಟಿದ್ದಾರೆ. Dharmasthala ದ ವಿಚಾರದಲ್ಲಿ ಯಾರು ಭಾವನಾತ್ಮಕವಾಗೆಲ್ಲ ಹೇಳಿಕೆ ಕೊಡೋಕೆ ಹೋಗಬೇಡಿ, ಸೋಷಿಯಲ್ ಮೀಡಿಯಾ ನೋಡಿ ನಿಮ್ಮ ಅಭಿಪ್ರಾಯವನ್ನು ಹಂಚ್ಕೊಳ್ಬೇಡಿ. ಹದಿಮೂರು ಸ್ಥಳಗಳಲ್ಲಿ SIT ಶೋಧನೆ ಮಾಡಿದೆ, ಒಂದು ಕಡೆ ಮಾತ್ರ ಮೂಳೆ ಸಿಕ್ಕಿದೆ, ಅದು ಕೂಡ ಮಹಿಳೆಯದ್ದಲ್ಲ ಪುರುಷನದ್ದು, ಸಿ ಎಂ ಹೇಳಿರೋದಿದು. ಹದಿಮೂರನೇ ಪಾಯಿಂಟ್ನಲ್ಲೂ ಮೂಳೆಗಳು ಸಿಗದೆ ಹೋದರೆ, ಅಂದರೆ ನಿನ್ನೆ ಎಲ್ಲ ಆಯ್ತಲ್ವಾ, ಓವರ್ ಆಲ್ ಹದಿನೆಂಟು ಅಡಿ ಆಗದಿದ್ದಾಗಿದೆ, ಸಿಗದೆ ಹೋದರೆ SIT ಪರಿಶೋಧನೆ ನಿಲ್ಲಿಸಬೇಕಾಗಬಹುದು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. ಸೊ SIT ಅಲ್ಲಿ ಇನ್ವೆಸ್ಟಿಗೇಷನ್ ಅನ್ನು ಸ್ಟಾಪ್ ಮಾಡುವ ದಟ್ಟ ಸಾಧ್ಯತೆ ಕಂಡು ಬರ್ತಿದೆ. ಈಗ ಈಗ ಮುಂದುವರಿಸಬೇಕಾ ಬೇಡವಾ? ಈಗ ಎಷ್ಟು ಕಡೆ ಅಂತ ಆಗಿದ್ದಾರೆ, ಎಲ್ಲ ಕಡೆನೂ ಆಗದಿದ್ದಾಯ್ತು ಅನ್ನೋ ರೀತಿಯಲ್ಲಿ ಸರ್ಕಾರ ಕೂಡ ಯೋಚನೆ ಮಾಡ್ತಿದೆ. ಯಾಕಂದ್ರೆ ಪ್ರತಿಪಕ್ಷ ಬಿಜೆಪಿ ಈಗ ಕೆಂಡ ಉಗುಳೋ ರೀತಿಯಲ್ಲಿ ಪ್ರತಿಭಟನೆ ಶುರು ಮಾಡ್ತಿದೆ. ಎಲ್ಲ ಎಂಟತ್ತು ಜಿಲ್ಲೆಗಳಿಂದ ಜನ ಸೇರಿಸಿ ಹದಿನೈದು ಇಪ್ಪತ್ತು ಶಾಸಕರನ್ನ ಸೇರಿಸ್ಕೊಂಡು ವಿಜಯೇಂದ್ರ ಅವರು ದೊಡ್ಡ ಪ್ರತಿಭಟನಾ ರ್ಯಾಲಿ ನಡೆಸ್ತಿದ್ದಾರೆ. ವಿಶ್ವನಾಥ್ ಅವರು ಕಾರ್ಗಳ ಸಮೇತ ಐದ್ನೂರು ಆರ್ನೂರು ಕಾರ್ ಸಮೇತ ಹೋಗ್ತಿದ್ದಾರೆ. ಈ ವೀಕೆಂಡಲ್ಲಿ ಅಲ್ಲಿ ಹೋಗಿ ವಿಶೇಷ ಪೂಜೆಯನ್ನ ಮಾಡಿಸಿ ತಮ್ಮ ಬಲವನ್ನ ಕೊಡೋದಕ್ಕೆ, ಹಿಂದುತ್ವದ ರಕ್ಷಣೆ ಇದು ದೊಡ್ಡ ಷಡ್ಯಂತ್ರ ಅನ್ನೋ ರೀತಿಯಲ್ಲಿ ಇನ್ನು ನಾವು ಭಕ್ತರು ಸುಮ್ಮನಿರೋಕ್ ಸಾಧ್ಯವೇ ಇಲ್ಲ, ಇನ್ನು ಒಂದು ಬುಟ್ಟಿ ಮಣ್ಣು ತೆಗಿಬೇಡಿ ಅಂತ ಅಲ್ಲಿ ಖಂಡಿತ SIT investigation ಮುಂದುವರಿಯೋಕೆ ಬಿಡದ ರೀತಿ ವಾತಾವರಣ ಸೃಷ್ಟಿ ಆದರೂ ಅಚ್ಚರಿ ಇಲ್ಲ. ದೊಡ್ಡ ಪರಿಸ್ಥಿತಿ ಹದಗೆಡುವಂತಹ ಸ್ಥಿತಿ ಉದ್ಭವ ಆದರೂ ಕೂಡ ಆಶ್ಚರ್ಯ ಇಲ್ಲ ಅಂತ ಎಚ್ಚರಿಕೆ ಕೊಟ್ಟಿದೆ ಬಿಜೆಪಿ. ಈಗ ಕೇಂದ್ರ ಸಚಿವರಿಂದ ಹಿಡಿದು ರಾಜ್ಯ ನಾಯಕರ ತನಕ ಎಲ್ಲರೂ ಕೂಡ ಅಖಾಡಕ್ಕೆ ಧುಮುಕಿದ್ದಾರೆ. ಇದು ಒಂದು ಬೆಳವಣಿಗೆ. ಹಾಗಾಗಿ ಸರ್ಕಾರದ ಮೇಲೂ ಒಂದು ಒತ್ತಡ ಇರುತ್ತಲ್ವಾ, ಸರಿ ಸಿದ್ದರಾಮಯ್ಯನವರು ಹಿಂದೂ ವಿರೋಧಿ ಅನ್ನೋ ರೀತಿಯಲ್ಲಿ ಮತ್ತೆ ಬಿಂಬಿತ ಆಗೋಕೆ ಇದು ಕಾರಣ ಆಗಬಹುದು. ಇನ್ವೆಸ್ಟಿಗೇಷನ್ಗೆ ಒಪ್ಪಿಸಿದ್ದಾಯ್ತು, ಆತ ಹೇಳಿದಲ್ಲಿ ಆಗದಿದ್ದಾಯ್ತು, ಈಗ ಸಿಗ್ಲಿಲ್ಲ ಅಂತ ಕ್ಲೋಸ್ ಮಾಡಬೇಕಾಗ ಬರಬಹುದು, ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ. ಈಗ ಎಸ್ I ಟಿಯಿಂದ ಇನ್ಫಾರ್ಮೇಶನ್ ತಗೊಳ್ತಿದ್ದೀವಿ ಅಂತ. ಎಸ್ I T ಇದ್ರ ನಡುವೆ ವ್ಯಕ್ತಿಯ, ಅನಾಮಿಕ ವ್ಯಕ್ತಿಯ ಈ ಬ್ರೈನ್ ಮ್ಯಾಪಿಂಗ್ ಅಂದ್ರೆ ಮಂಪರು ಪರೀಕ್ಷೆಗೆ ಯಾಕೆ ಒಳಪಡಿಸಬಾರ್ದು ಅನ್ನೋ ಚಿಂತನೆ ಶುರುವಾಗಿದೆ ಅಂತೆ. ಈ ವಿಚಾರ ಆರಂಭದಲ್ಲೇ ಬಂದಿತ್ತಲ್ವಾ, ದಕ್ಷಿಣ ಕನ್ನಡ ಪೊಲೀಸರು ಯಾಕೆ ಸಾಕ್ಷಿ ತೋರಿಸ್ತೀನಿ ಅಂತ ಇರುವಾಗ ಬ್ರೈನ್ ಮ್ಯಾಪಿಂಗ್ ಬಗ್ಗೆ ಮಾತಾಡ್ತಿದ್ದಾರೆ, ಹೈ ಅಂದ್ರೆ ಕೋರ್ಟ್ಗೆಲ್ಲ ಅರ್ಜಿ ಹಾಕೊಂಡಿದ್ದಾರೆ ಅನ್ನೋದೆಲ್ಲ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಈಗ ಈತ ಹೇಳಿದ ಕಡೆ ಎಲ್ಲ ಆಗದಾಗಿದೆ, ಮತ್ತೆ ಏನು ಸಿಗ್ತಾ ಇಲ್ಲ. ಈತ ಹೇಳ್ತಿರೋದು ನಾನು ನಿಜವಾಗಿಯೂ ಆಗದಿದ್ದೀನಿ, ನನಗೆ ಒಂದು ಚಾನ್ಸ್ ಕೊಡಿ, ಇನ್ನೊಂದು ಚಾನ್ಸ್ ಕೊಡಿ, ಉತ್ತರ ದಿಕ್ಕಲ್ಲಿದೆ, ಇನ್ನೊಂದು ಕಡೆಗಿದೆ ಅಂತ ಆತ ಹೇಳ್ತಿರೋದು ಸತ್ಯ ಅನ್ನೋ ರೀತಿಯಲ್ಲಿ ಅನಿಸ್ತಾ ಇದೆ, ಬಟ್ ಏನು ಸಿಗ್ತಾ ಇಲ್ಲ. ಪೊಲೀಸರು ಬರೀ ಭಾವನಾತ್ಮಕವಾಗಿ ಮಾತು ಕೇಳ್ಕೊಂಡು ಕೂರೋದಿಕ್ಕಾಗಲ್ಲ, ಇಷ್ಟು ದಿನ ನೋಡಿದ್ದಾಗಿದೆ. ಸೊ ಆತನ ಉದ್ದೇಶ ಏನು? ಆತ ಸತ್ಯ ಹೇಳ್ತಾ ಇದ್ದು ಸಿಗ್ತಿಲ್ವಾ ಅಥವಾ ಆತ ಸುಳ್ಳು ಹೇಳ್ತಾ ಇದ್ದಾನ ತಿಳ್ಕೊಳ್ಳೋದಕ್ಕೆ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಅನ್ನೋದ್ರ ಬಗ್ಗೆ ಈಗ ಚಿಂತನೆ ಆಗ್ತಿದೆ ಅನ್ನೋದು ಲೇಟೆಸ್ಟ್ ಅಪ್ಡೇಟು. ಸೊ ಅದನ್ನ ಸರ್ಕಾರಕ್ಕೆ ಸಲಹೆ ಹಾಕೊಳ್ಬಹುದು ಎಸ್ I T. ಈಗ ಕ್ಲೋಸ್ ಮಾಡಬೇಕು ಕೇಸನ್ನ, ಏನು ಸಿಗ್ಲಿಲ್ಲ ಅಂದ್ರೆ ಸಿಗ್ತಿಲ್ಲ. ಸಿಕ್ಕಿರೋದು ಕೂಡ ಪುರುಷನ ಮೂಳೆ, ಮತ್ತು ಆ ಬುರುಡೆ ತಗೊಂಡು ಬಂದಿದ್ನಲ್ಲ ಅದು ಕೂಡ ಪುರುಷನ ಮೂಳೆ ಅಂತ ಹೇಳಲಾಗ್ತಿದೆ. ಅದನ್ನ ತಂದ ಜಾಗವನ್ನ ಯಾಕೆ ಅಗೀತಿಲ್ಲ ಪೊಲೀಸರು ಅನ್ನೋದು ಗೊತ್ತಿಲ್ಲ. ಇದ್ರ ನಡುವೆ ಸರ್ಕಾರ ಈಗ ಇನ್ನು ಹೆಚ್ಚಿಗೆ ಮುಂದುವರಿಸೋ ಮನಸ್ಥಿತಿಯಲ್ಲಿ ಇಲ್ಲ. ಸೊ ಬ್ರೈನ್ ಮ್ಯಾಪಿಂಗ್ ಮಾಡಿ ಇದಕ್ಕೆ the end ತೋರಿಸುವಂಥ ಸಾಧ್ಯತೆ ದಟ್ಟವಾಗಿ ಕಂಡು ಬರ್ತಾ ಇದೆ. ಕಾದು ನೋಡಬೇಕು. ಒಟ್ಟಿನಲ್ಲಿ Dharmasthala ಪ್ರಕರಣ ಇದೆಯಲ್ವಾ, ಈಗ ಎರಡೇ ಎರಡು ಸಾಧ್ಯತೆ ಇದರಲ್ಲಿ ಇನ್ವೆಸ್ಟಿಗೇಷನ್ ಈ ಆಯಾಮಗಳಲ್ಲೆಲ್ಲ ಆಗತ್ತೆ ಅಂತ ಅನಿಸಲ್ಲ. ಒಂದು, ಆತ ಸಂಪೂರ್ಣವಾಗಿ ಸಂಚು ರೂಪಿಸಿರ್ಬೇಕು. ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಅದರಲ್ಲೂ ಅದು ಅಂಥದ್ದೇನಾದ್ರೂ ಸುಳಿವು ಸಿಕ್ಕಿದ್ರೆ ಆತ ಶಿಕ್ಷೆಗೆ ಒಳಪಡ್ತಾನೆ. ಅಲ್ಲಿಗೆ ಯಾವ ದಶಕಗಳ ಹೋರಾಟ ಇತ್ತಲ್ಲ ಆ ಎಲ್ಲ ಚಾಪ್ಟರ್ ಕ್ಲೋಸ್ ಆಗುತ್ತೆ. ಇದು ಕಂಪ್ಲೀಟ್ ಷಡ್ಯಂತ್ರ, ಒಂದು ಕ್ಷೇತ್ರದ ವಿರುದ್ಧ ಮಾಡಿರುವಂಥ ಎಡಪಂಥೀಯರ ಅಥವಾ ಎಸ್ ಡಿ ಪಿ ಐ ಅವರ ಅಥವಾ ಇನ್ನೊಬ್ಬರ ಷಡ್ಯಂತ್ರ ಅನ್ನೋ ರೀತಿಯಲ್ಲಿ ಈ ಚಾಪ್ಟರ್ ಕ್ಲೋಸ್ ಆಗುತ್ತೆ. ಸೊ ಒಂದು ಅನುಮಾನ ಆರಂಭದಲ್ಲಿ ಕೆಲವರು ವ್ಯಕ್ತಪಡಿಸಿದ್ದು, odanadi ಸಂಸ್ಥೆಯಿಂದ ಹಿಡಿದು ಹಲವರು ವ್ಯಕ್ತಪಡಿಸಿದ್ದು, ಈತ ಈತ ಅಕಸ್ಮಾತ್ ಈಗ ಇದ್ದಕ್ಕಿದ್ದಂತೆ ಸೃಷ್ಟಿಯಾದವನಾಗಿದ್ರೆ ಅಥವಾ ಇರುವ ವ್ಯಕ್ತಿಗೆ ಬಲ ತುಂಬಿ ಕಳಿಸಿದ್ದಾಗಿದ್ರೆ, ಈತನಿಂದ ಏನು ಸಿಗದೆ ಹೋದ್ರೆ ಈತನ ಮೂಲಕ ಎಲ್ಲವೂ ಕ್ಲೋಸ್ ಆಗುತ್ತೆ, ಎಲ್ಲವೂ ಕ್ಲೋಸ್ ಆಗುತ್ತೆ. ಬೇರೆ ಈತ ಹೇಳಿದ್ದು ಬಿಟ್ಟು ಬೇರೆ ಏನಾದರೂ ಇದೆಯಾ ಬಿಟ್ಟಿದೆಯಾ ಗೊತ್ತಿಲ್ಲ. ಅಲ್ಲಿ ಈ ಪದ್ಮಲತಾ ಬಾಡಿ ಸಿಕ್ಕಿದೆ, ಸೌಜನ್ಯದ್ದು ಈ ರೀತಿಯಾಗಿದೆ, ಬೇರೆ ಬೇರೆ ಏನೇನಾಗಿದೆ ಅನ್ನೋದು ಗೊತ್ತಿಲ್ವಲ್ಲ, ಆರೋಪಗಳಾಗಿ ಹೋರಾಟಗಳಾಗಿ ಉಳ್ಕೊಂಡಿದ್ವು. ಬಟ್ ಈ ಅನಾಮಿಕ ಬಂದ ಎಲ್ಲ ತೋರಿಸ್ತೀನಿ ಅಂದ, ಏನೂ ಸಿಗದೆ ಎಲ್ಲವೂ ಕ್ಲೋಸ್ ಆಗುತ್ತೆ, ಎಲ್ಲವೂ ಕ್ಲೋಸ್ ಆಗ್ಬಿಡುತ್ತೆ. ಮತ್ತೆ ಅದನ್ನು ಯಾರೂ ಓಪನ್ ಮಾಡಲ್ಲ ಮುಂದೆ. ಈಗ ಇಷ್ಟು ವರ್ಷದ್ದೇ ಈಗ ಸಿಗ್ಲಿಲ್ಲ ಅಂದಮೇಲೆ ಇನ್ನು ಮುಂದಕ್ಕೆ ಇನ್ಯಾರು ಇದನ್ನು ಓಪನ್ ಮಾಡಕ್ಕೆ ಯಾವ ಸರ್ಕಾರಗಳು ಅಂಥ ಹೆಜ್ಜೆಯನ್ನ ಇಡೋಕ್ ಸಾಧ್ಯವೇ ಇಲ್ಲ. ಸೊ ಈ ಅನಾಮಿಕ ಎಲ್ಲವನ್ನ ಕ್ಲೋಸ್ ಮಾಡಿ ಕಂಪ್ಲೀಟ್ the ಎಂಡ್ಗೆ ತಗೊಂಡು ಹೋದಂಗಾಗತ್ತೆ ಈ ಹೋರಾಟವನ್ನು. ಆತ ಹೋರಾಟಗಾರರ ಪರವಾಗಿ ಬಂದಿದ್ದ ಅಂತ ಏನು ಭಾಸವಾಗ್ತಿತ್ತಲ್ಲ, ಆ ಹೋರಾಟಗಾರರಿಗೆ ಇದು ಆಘಾತಕಾರಿ ಆಗತ್ತೆ. ಸೊ Ananya bhat ಅನ್ನುವಂಥ ಒಂದು ಕ್ಯಾರೆಕ್ಟರು ಸೃಷ್ಟಿಯಾಗಿದ್ರೆ ನೋಡಿ, ಫೇಕ್ ಕ್ಯಾರೆಕ್ಟರ್ ಸೃಷ್ಟಿ ಮಾಡಲಾಗಿದೆ ಸಂಚಿಗೋಸ್ಕರವೇ ಅನ್ನೋ ರೀತಿಯಲ್ಲಿ, ಅದು ಕೂಡ ಈ ಎಲ್ಲ ಹೋರಾಟಗಳನ್ನ ಬಂದ್ ಮಾಡೋದಕ್ಕೆ ಒಂದು ಕಾರಣವಾಗಬಹುದು. Ananya bhat ಅನ್ನುವಂಥ ವಿಚಾರ ಅಸ್ತಿತ್ವವೇ ಇಲ್ಲದಿದ್ದಲ್ಲಿ ಈ ಅನಾಮಿಕ ಮತ್ತು Ananya bhat ಈ ಎರಡೂ ಕೇಸ್ಗಳಿವೆಯಲ್ಲ, ಅದು ಇಡೀ ಸಮಾಜಕ್ಕೆ ಮತ್ತು ದೇಶಕ್ಕೆ ರಾಜ್ಯಕ್ಕೆ ಬೇರೆಯದ್ದೇ ಸಂದೇಶವನ್ನು ರವಾನಿಸ್ಬಿಡುತ್ತೆ. ಈಗ ಕಣ್ಣಿಗೆ ಏನು ಕಾಣ್ತಿದೆಯಲ್ಲ ಅದೇ ರೀತಿಯಲ್ಲಿ ಆಗ್ಬಿಟ್ರೆ ಈತ ಏನೂ ತೋರಿಸ್ಲಿಲ್ಲ, Ananya bhat ಅನ್ನೋ ಅಸ್ತಿತ್ವವೇ ಇಲ್ಲ. ಸೊ ಎಲ್ಲವನ್ನ ಸಂಚು ಮಾಡಲಾಗಿತ್ತು ಅನ್ನೋ ರೀತಿಯಲ್ಲಿ ಈ ಎರಡು ಕೇಸ್ಗಳು ಬೇರೆಲ್ಲ ಕೇಸ್ಗಳನ್ನು ಕೂಡ, ಅಂದ್ರೆ ಅದು ಆಗಿದೆಯೋ ಇಲ್ವೋ ಎಲ್ಲ ಆರೋಪಗಳಾಗಿದ್ದಿತ್ತಲ್ವ, ಎಲ್ಲವನ್ನೂ ಕೂಡ ಬಂದ್ ಮಾಡುತ್ತೆ. ನೋಡೋಣ ಮುಂದೇನಾಗುತ್ತೆ ಅಂತ. ಇದು ಸದ್ಯದ Dharmasthala updates. ಡೀಟೇಲ್ಸ್ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.